ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದಲ್ಲಿ ಶನಿವಾರ ಸಂಜೆಯಿಂದ ಕಾಣೆಯಾಗಿದ್ದ ಝೆಬಖಾನಂ ಎಂಬ ಮೂರು ವರ್ಷದ ಹೆಣ್ಣು ಮಗುವನ್ನು ಇರ್ಫಾನ್ ಎಂಬ ಆರೋಪಿ ಅಪಹರಿಸಿ ತಿಪ್ಪಗೊಂಡನಹಳ್ಳಿ ಬಳಿ ಹತ್ಯೆ ಮಾಡಿ ಕಾಣೆಯಾಗಿದ್ದ. ಪೊಲೀಸರ ತ್ವರಿತ ಕಾರ್ಯಾಚರಣೆಯಿಂದ ಎರಡು ದಿನದಲ್ಲಿ ಆರೋಪಿ ಇರ್ಫಾನ್ನನ್ನು ಬಂಧಿಸುವಲ್ಲಿ ಯಶಸ್ವಿಯಾದ ಪೊಲೀಸ್ ಇಲಾಖೆ ಇಂದು ಮುಸ್ಲಿಂ ಬಾಂಧವರು ಆರೋಪಿಯನ್ನು ಬಂಧಿಸಿದ ಪೊಲೀಸರಿಗೆ ಅಭಿನಂದನೆಯನ್ನು ತಿಳಿಸಿ ಅಪರಾಧಿಗೆ ಗಲ್ಲು ಶಿಕ್ಷೆ ಅಥವಾ ಎನ್ಕೌಂಟರ್ ಮಾಡಬೇಕೆಂದು ಪಟ್ಟಣದ ಬಿಕೆ ರಸ್ತೆಯಿಂದ ತಾಲೂಕು ಕಚೇರಿಯವರೆಗೆ ಮೆರವಣಿಗೆಯನ್ನು ನಡೆಸಿ ಉಪತಹಶೀಲ್ದಾರ್ ಸೋಮಶೇಖರ್ ಹಾಗೂ ಡಿವೈಎಸ್ಪಿ ಪ್ರವೀಣ್ ಅವರಿಗೆ ಮನವಿಯನ್ನು ನೀಡಿದರು.
ನನ್ನ ಮಗನ್ಗೆ ಮುಂದೆ ಖರ್ಚೆ ನಿಲ್ಸಿ, ಇಲ್ಲಾಂದ್ರೆ ನಾವೇ ಶಿಕ್ಷೆ ಕೊಡ್ತೀನಿ. ಒಬ್ಬ ತಾಯಿಗೆ ಎಷ್ಟು ಗ್ಯಾಪ್ ಪಡ್ಕೊಂಡು ಅವ್ರು ಚೀಪ್ ಹೊಡ್ದವ್ರೆ ಅಂತ ಗೊತ್ತಿಲ್ಲ. ಒಬ್ಬ ತಾಯಿ ಹೊಟ್ಟೆಯಿಂದ ಜನ್ಮ ಕೊಡ್ಬೇಕಂದ್ರೆ ಎಷ್ಟು ಕಷ್ಟ ಪಡ್ತಾರೆ ಅಂತ ಗೊತ್ತಿಲ್ಲ ಸರ್. ಆ ನನ್ನ ಮಗನ್ಗೆ ಮುಂದೆ ನಮ್ಗೆ ಹ್ಯಾಂಡ್ ಓವರ್ ಮಾಡಬೇಕು ಸರ್. ಎಲ್ಲರಿಗೂ ಮಕ್ಕಳು ಇದ್ದೇ ಇದ್ದಾರೆ. ನನ್ನ ಮಗ ಮುಂದೆ ಬರ್ಲೇಬೇಕು. ಯಾರಿಗೂ ನಾವು ಬಿಡಲ್ಲ ಸರ್. ನಮ್ಗೆ ನ್ಯಾಯ ಬೇಕೇ ಬೇಕು. ಬೇಕು ಸರ್. ತಾಯಿ ಸರ್, ಎಷ್ಟು ಹೊಟ್ಟೆ, ಆ ಮಗು ಎಷ್ಟು ತಾಯಿ ತಾಯಿ ಅಂತ ಸತ್ತೋಗಿದೆ ಅಂತ ಯಾರ್ಗ್ ಗೊತ್ತು ಸರ್? ನೀರ್ ನೀರಂತ ಕೂಗಿರ್ಬೇಕು, ಅಮ್ಮ ಅಮ್ಮ ಅಂತ ಕೂಗಿರ್ಬೇಕು. ಯಾರ್ ಗೊತ್ತು ಸರ್? ಯಾರಿಗೂ ಗೊತ್ತಿಲ್ಲ. ಆ ನನ್ನ ಮಗ ಮುಂದೆ ಬರ್ಲೇಬೇಕು ಸರ್. ನಮ್ಗೆ ನ್ಯಾಯ ಕೊಡ್ಲೇಬೇಕು, ಅವ್ನಿಗೆ ಶಿಕ್ಷೆ ಕೊಡ್ಲೇಬೇಕು ಸರ್.
ಸದನ ನಡೀತಾ ಇದೆ. ಆ ಸದನದಲ್ಲಿ ನಮ್ಮ ಮಾಗಡಿಯ ಧ್ವನಿ ಎತ್ತಿ ಅದು ಕ್ರಮ ತಗೊಂಡು ಸಿದ್ದರಾಮಯ್ಯ ಸರ್ಕಾರಕ್ಕೆ ಗೊತ್ತಾಗಬೇಕು ಈ ಥರ ಮಾಗಡಿಲಿ ಘಟನೆ ಆಗೈತೆ ಅಂತ. ಇದಕ್ಕೆ ಸದನದಲ್ಲಿ ಏನಿಲ್ಲ ಕ್ರಮ ತಗೊಂಡು ಅವನಿಗೆ ಇಲ್ಲ ಗಲ್ ಶಿಕ್ಷೆ ಕೊಡಬೇಕು, ಇಲ್ಲ ಎನ್ಕೌಂಟರ್ ಮಾಡಬೇಕು. ಇದೇ ರೀತಿ ಆಂಧ್ರದಲ್ಲಿ ಆಗಿತ್ತು, ಹೈದರಾಬಾದಲ್ಲಿ ಸೇಮ್ ಏನು ಮಾಡಿದ್ರು, ಎನ್ಕೌಂಟರ್ ಮಾಡಿದ್ರು. ಇದೇ ರೀತಿ ಅವನಿಗೆ ಮಾಡಬೇಕು. ಜನ ಎಲ್ಲ ರೋಡ್ ಎಲ್ಲ ಎದ್ಬಿಟ್ಟಿದೆ. ಈ ಟೈಮಲ್ಲಿ ಲ್ಯಾಂಡ್ ಆರ್ಡರ್
ಮಾಡಿರೋದು
ಇರ್ಫಾನ್ ಇರ್ಫಾನ್ ಅಂತ, ಇರ್ಫಾನ್ ಬೆಂಗಳೂರು ಬೆಂಗಳೂರಿಂದ ಬಂದಿರೋದು. ಹಾ, ಗೋರಿಪಾಳ್ಯದಿಂದ. ಪೊಲೀಸ್ನವರು ಸಿಕ್ಕಾಪಟ್ಟೆ ಎಫೆಕ್ಟ್ ಹಾಕಿ ಹೆಲ್ಪ್ ಮಾಡಿದ್ರೆ ಪೊಲೀಸರು ಎಷ್ಟು ಇದು ಮಾಡಿದ್ರು ನಾವು ಭಾಳ ಇದೈತೆ. ಬಟ್ ಏನಂದ್ರೆ ಕ್ರಮ ತಗೋಬೇಕು. ಹೈದರಾಬಾದಲ್ಲಿ ಹೆಂಗ್ ತಗೊಂಡ್ರು ಅದೇ ರೀತಿ ಎನ್ಕೌಂಟರ್ ಮಾಡಬೇಕು. ಯಾಕಂದ್ರೆ ಮಾಗಡಿಲಿ ಎರಡು ಸತಿ ಆಗೈತೆ ಈ ತರ, ಎರಡು ಆಗೈತೆ ಮಾಗಡಿಲಿ, ಈ ತರ ಆಗ್ಬಾರ್ದು. ಯಾರ ಮಕ್ಳು ಆಗ್ಬಾರ್ದು. ನಾವು ಹೆಣ್ಮಕ್ಳು ಓದ್ತಿರೋರು ನಮ್ಗೆ ನಮಗೆ ಟೆನ್ಷನ್ ಐತೆ, ನಮ್ಗೆ ಕಷ್ಟ ಐತೆ, ನಮ್ಗೆ ಸೆಕ್ಯೂರಿಟಿ ಬೇಕು, ನಮ್ಗೆ ಜಸ್ಟಿಸ್ ಬೇಕು. ನೀವು ನಮ್ಮ ಮೀಡಿಯಾದವ್ರಿಗೆ ನಾವು ಒಂದು ವಿನಂತಿ ಏನಂದ್ರೆ, ನೀವು ನಮ್ಮ ಧ್ವನಿಯನ್ನು ತಿಳಿಸ್ಬೇಕು, ಸರ್ಕಾರಕ್ಕೆ ಮುಟ್ಟಿಸ್ಬೇಕು. ಧ್ವನಿಯನ್ನು ಸರ್ಕಾರದ ಸದನದಲ್ಲಿ ಎತ್ತಿ ಇದಕ್ಕೆ ಕ್ರಮ ತಗೋಬೇಕು.
ನ್ಯಾಯ ಕೊಡಿ, ನ್ಯಾಯ ಕೊಡಿ, ಖಾನಂಗೆ ನ್ಯಾಯ ಕೊಡಿ.
ಗಾಂಧಿ ಕಂಡ ರಾಷ್ಟ್ರದಲ್ಲಿ, ಗಾಂಧಿ ಕಂಡ ರಾಷ್ಟ್ರದಲ್ಲಿ ಮಕ್ಕಳಿಗೆ ರಕ್ಷಣೆ ಇಲ್ಲ, ಮಕ್ಕಳಿಗೆ ರಕ್ಷಣೆ ಇಲ್ಲ. ರಕ್ಷಣೆ ಕೊಡಿ, ರಕ್ಷಣೆ ಕೊಡಿ. ನ್ಯಾಯ ಕೊಡಿ, ನ್ಯಾಯ ಕೊಡಿ. ಎಸ್ ಪಿ ಸಾಹೇಬ್ರೆ, ನ್ಯಾಯ ಕೊಡಿ.
क्या है हमारी बच्ची के साथ आइंदा किसी भी नहीं होना बोल को ना तो ಸಮಾಜ ದೇಖೆ ಯಾರು ಕೂಡ ಧರ್ಮ ನೋಡ್ಲಿಲ್ಲ, ಎಲ್ಲರೂ ಒಗ್ಗಟ್ಟಾಗಿ ಇಲ್ಲಿ ಬಂದಿದ್ದೀರಾ. ನಮಗೆ ನ್ಯಾಯ ಸಿಗೋವರೆಗೂ, ಜೈಬಾಗೆ ನ್ಯಾಯ ಸಿಗೋವರೆಗೂ, ಆ ಆರೋಪಿಗೆ ಒಂದು ಗಲ್ಲು ಶಿಕ್ಷೆ ಸಿಗೋವರೆಗೂ, ಆ ಆರೋಪಿಗೆ ಒಂದು ಎನ್ಕೌಂಟರ್ ಮಾಡೋವರೆಗೂ ನಮ್ಮ ಈ ಪ್ರತಿಭಟನೆಯನ್ನು ನಾವು ಮುಂದೆ ಒರೆಸ್ತಾನೆ ಇರ್ತೀವಿ. ತಾವೆಲ್ಲರೂ ಸೇರಿ ಇದೇ ರೀತಿ ಒಗ್ಗಟ್ಟಾಗಿ ನಮ್ಮ ಒಂದು ಸಪೋರ್ಟ್ ಮಾಡಿದ್ರೆ ಇನ್ಶಾಲ್ಲ ನಮ್ಗೆ ಖಂಡಿತವಾಗಿಯೂ ನ್ಯಾಯ ಸಿಗುತ್ತೆ.
ನ್ಯಾಯ ಕೊಡಿ, ನ್ಯಾಯ ಕೊಡಿ.
ನ್ಯಾಯ ಕೊಡಿ. ಮೇಲಿಗೇರಿಸಿ, ಗಲ್ಲಿಗೇರಿಸಿ, ಆರೋಪಿಯನ್ನು ಗಲ್ಲಿಗೇರಿಸಿ, ಮಕ್ಕಳ ಭಕ್ಷಿಸ ಹಂತಕರನ್ನು ಮೇಲಿಗೇರಿಸಿ, ಗಲ್ಲಿಗೇರಿಸಿ.
ಈಗ ಈಗ ಎಲ್ರು ಕೇಳಿ, ಈಗ ಕಾನೂನ್ ಆ, ಕಾನೂನ್ ರೀತಿ ಏನ್ ಮಾಡ್ಬೇಕೋ ಎಲ್ಲಾನು ನಾವು ತ್ವರಿತಗತಿಯಲ್ಲಿ ಮಾಡಿದೀವಿ. ಸೊ ಇನ್ನೇನಿದೆ ಮುಂದಿನ ಪ್ರಕ್ರಿಯೆ ಅದನ್ನ ನಾವು ಮಾಡ್ತಾ ಇದೀವಿ. ಈಗ ಏನಿದೆ ತಮ್ಮ ಮೆಮೊರಂಡಮ್ನ ತಹಶೀಲ್ದಾರ್ ಇದ್ದಾರೆ, ಡೆಪ್ಯೂಟಿ ತಹಶೀಲ್ದಾರ್ ಅವ್ರಿಗೆ ಕೊಡಿ. ಅದ್ರ ಪ್ರಕಾರ ನಾವು ನಮ್ಮ ಮೇಲಧಿಕಾರಿ ಗಮನಕ್ಕೆ ತಂದು ನಾವು ತ್ವರಿತಗತಿನಲ್ಲಿ ನ್ಯಾಯ ಕೊಡಿಸ್ಲಿಕ್ಕೆ ಏನ್ ಬೇಕೋ ಅದನ್ನ ನಾವು ಮಾಡ್ತೀವಿ, ಆಯ್ತಾ? ಸೊ ಈಗ ಈಗ ನೀವೇನ್ ಇವಾಗೆಲ್ಲ ಇಲ್ಲಿ ಭಾಗವಹಿಸಿದೀರಾ, ಇವಾಗ ಮೆಮೊರಂಡಮ್ ಕೊಟ್ಬಿಟ್ಟು ನೀವು ನಿಮ್ಮ ನೆಕ್ಸ್ಟ್ ಅದೇನು ಮಗುದು ಕ್ರಿಯೆ ಇದೆ ಅದಕ್ಕೆ ನೀವು ಪಾಲ್ಗೊಳ್ಳಿ. ಹಾಗಾಗಿ ಇದನ್ನ ಬೇಗ ಮುಕ್ತಾಯ ಮಾಡ್ಕೊಳ್ಳಿ. ನಾವೇನಿದೆ ಕಾನೂನು ರೀತಿ ಎಲ್ಲಾ ರೀತಿ ಕ್ರಮವನ್ನ ತಗೊಂತೀವಿ.
ಅವರೇ, ಏನ್ ಘಟನೆ ನಡೀತಾ ಇದು, ಏನ್ ನಡೀತು?
ಇದು ಘಟನೆ ಹೆಂಗ್ ನಡೆದಿದ್ದು ಅಂದರೆ, ನಮ್ಮದು ಜೈಬಾ ಖಾನಮ್ ಅಂತ ಹೆಣ್ಮಗು, ನಾಲ್ಕು ವರ್ಷದ ಹೆಣ್ಮಗು ನಮ್ಮ ಪಾಪುದು, ಶನಿವಾರ ಆ ಒಂದು ಐದೂವರೆ ಆರು ಗಂಟೆ ಇವನು ಇರ್ಫಾನ್ ಖಾನ್ ಅಂತ ಗೋರಿಪಾಳ್ಯದವನು ಒಬ್ಬ ನಮ್ಮ ದೂರದಿಂದ ರಿಲೇಷನ್ನು ಬರ್ತಾ ಇದ್ದ. ಮುಂಚೆನೂ ಸುಮಾರು ಸತಿ ಬಂದವ್ರೆ, ಎರಡು ಮೂರು ಸತಿ ಬಂದವ್ರೆ ನಮ್ಮ ತಂದೆ ಮನೆಯವ್ರಿಗೆ. ನಮ್ಮನೆ ಬರಲ್ಲ ಇವರು, ನಮ್ಮ ಮಕ್ಕಳು ಅಂತ ಗೊತ್ತಿಲ್ಲ ಇವ್ರಿಗೆ. ಆದರೂ ಬಂದು ಬರ್ತಾಯಿದ್ರು ಮಾಗಡಿಗೆ, ನಮಗೂ ಮಾತಾಡ್ತಾಯಿದ್ರು ಮಾಗಡಿಗೆ ಬಂದರೆ. ಶನಿವಾರ ಬಂದು ಒಬ್ಬರು ಬಂದ ಒಬ್ಬರೇ ಬಂದವ್ರಂತೆ. ಬಂದ್ಬಿಟ್ಟು ಇಬ್ಬರು ಮಕ್ಳಿಗೆ ಎತ್ಕೊಂಡು ಹೋಗಿದ್ದಾರೆ ಗಾಡಿ ಮೇಲಿಕ್ಕೆ. ಇಬ್ಬರು ಮಕ್ಳಿಗೆ ತಗೊಂಡು ಹೋಗೋನು ಅವನು. ಒಂದು ನನ್ನ ಮಗಳು ಜೈಬಾ ಖಾನಮ್ಮು, ಇನ್ನೊಂದು ನನ್ನ ತಮ್ಮನ ಮಗ ಹುಸೈನ್ ಅಂತ ಅವನ ಹೆಸರು. ಕರ್ಕೊಂಡು ಕರ್ಕೊಂಡೋಗಿ ಕಲ್ಲೆಗೇಟು ಬಸ್ ಸ್ಟ್ಯಾಂಡ್ ಎಲ್ಲ ತಿರುಗಿಸಿ ಐಸ್ ಕ್ರೀಮು ಅದು ಇದು ತಿಂಡಿ ಕೊಡಿಸಿ ತಗೊಂಡು ಬಂದು ತಿರ್ಗಾ ಬಿಟ್ಟವನೆ ಏರಿಗೆ. ತಾಮನ್ ಬಿಟ್ಬಿಟ್ಟು ನಮ್ಮ ತಮ್ಮನ ಮಗನ ಬಿಟ್ಬಿಟ್ಟು ನಮ್ಮ ಮಗಳಿಗೆ ಎತ್ಕೊಂಡು ಓಡೋಗಿದ್ದಾನೆ ಅಲ್ಲಿಂದ. ನಮಗೆ ಅಲ್ಲಿಂದ ನಮಗೆ ಏಳು ಏಳು ಹತ್ತು ಏಳು ಏಳುವರೆ ನಮಗೆ ಇನ್ಫಾರ್ಮ್ ಗೊತ್ತಾಯಿತು ಮಗು ಇಲ್ಲ ಮನೆಯಲ್ಲಿ ಅಂತ. ಆವಾಗಿಂದ ನಾನು, ನಮ್ಮ ಮಿಸ್ಸಸ್ಸು, ನಮ್ಮ ಮನೆಯವರು, ಅಕ್ಕಪಕ್ಕದವರು, ನಮ್ಮ ಹುಡುಗರು, ಏರಿಯಾದವರು ಎಲ್ಲರೂ ಹುಡುಕಾರಕ್ಕೆ ಶುರು ಮಾಡ್ದೋ. ಆಮೇಲೆ ಕಂಪ್ಲೇಂಟು ಕೊಟ್ಟಿದ್ದು ನಾವು. ನಮಗೆ ಸಾಯಂಕಾಲ ಫುಟೇಜ್ನಲ್ಲಿ ಗೊತ್ತಾಯಿತು ಇವನೇ ಕರ್ಕೊಂಡು ಹೋಗಿದ್ದಾನೆ ಅಂತ. ಆಮೇಲೆ ನಾವು ಪೊಲೀಸ್ಗೆ ಎಲ್ಲ ಹ್ಯಾಂಡ್ ಓವರ್ ಮಾಡಿ ಪೊಲೀಸ್ನವರು ಮೂರು ದಿವಸ ನಾವು ಅವ್ರ ಜೊತೆನಲ್ಲೇ ಇದ್ದೋ. ಅವರು ನಾವು ಎಲ್ಲ ಸೇರಿ ಬೆಂಗಳೂರು ಎಲ್ಲೆಲ್ಲಿ ಹುಡುಕ್ಬೇಕಾಗಿತ್ತು ಎಲ್ಲೆಲ್ಲರೂ ಹುಡುಕಿದ್ದೀವಿ. ಹುಡುಕಿ ನಿನ್ನೆ ರಾತ್ರಿ ನಾವು ನಿನ್ನೆ ಹನ್ನೆರಡು ಗಂಟೆಗೆ ನಮಗೆ ಅವನು ಲೊಕೇಶನಿಂದ ಸಿಟಿ ಮಾರ್ಕೆಟ್ನಲ್ಲಿ ಸಿಗಾಕೊಂಡಿದ್ದ. ಅಲ್ಲಿಂದ ಸಿಗಾಕೊಬಿಟ್ಟು ಅಲ್ಲಿಂದ ಅವರು ಕರ್ಕೊಂಡೋಗಿ ಮಾತುಕತೆ ಆಡಿ ಅಲ್ಲಿ ಪೊಲೀಸ್ನವ್ರು ಕರ್ಕೊಂಡೋಗಿ ಅವನಿಗೆ ತಿಪ್ಪನಹಳ್ಳಿ ಡ್ಯಾಮ್ ಹತ್ರ ಮಗು ಇದೆ ಅಂತ ನಮಗೆ ಪತ್ತೆ ಆಯಿತು. ಅವ್ರ ಫೋನಲ್ಲಿ ಗೊತ್ತಾಯಿತು ನಮಗೆ. ನಮಗೆ ಒಂದು ಗಂಟೆಗೆ ಗೊತ್ತಾಯಿತು. ನಾವು ಗೋರಿಪಾಳ್ಯದಲ್ಲೇ ಅಲ್ಲೇ ಇದ್ದು ಅಲ್ಲಿ ನಾವು ಹೋಗಿ ನೋಡ್ಬಿಟ್ಟು ಈಗ ಪ್ರೊಸೀಜರು ಇದು ನಾವು ಏನು ಕೇಳ್ತಾ ಇದೀವಿ ಅಂದರೆ ಒಂದೇ, ನಮ್ಮ ಮಗು ಹೋಗಿದೆ, ನಮ್ಮ ಮೇಲೆ ಏನು ನಡೆದಿದೆ ನಾಲ್ಕು ದಿವಸ ಇದು ನಮಗೆ ಗೊತ್ತು. ನಮಗೆ, ನಮ್ಮ ಹೆಂಡ್ತಿಗೆ, ನಮ್ಮ ಮನೆಯವ್ರಿಗೆ ಏನು ನಡೆದಿದೆ ನಮಗೆ ಗೊತ್ತು. ಈಗ ಎಲ್ಲರಿಗೂ ನಾವು ಒಂದು thanks ಏನು ಹೇಳ್ತೀನಿ ಅಂದರೆ, ಫಸ್ಟ್ ಆಫ್ ಆಲು ವಿಡಿಯೋ ಜಾಸ್ತಿ ಹೈಲೈಟ್ಸ್ ಮಾಡಿದ್ರು ಯೂಟ್ಯೂಬ್ ಅವರು, ಇನ್ಸ್ಟಾಗ್ರಾಮು, ಫೇಸ್ಬುಕ್ನಲ್ಲಿ ಎಲ್ಲ ಹಾಕಿ ನಮ್ಮ ಮಗು ವಿಡಿಯೋ ಎಲ್ಲರೂ ಹೈಲೈಟ್ಸ್ ಮಾಡಿದ್ರು. ಸೆಕೆಂಡು ಈ ಪ್ರೊಟೆಸ್ಟ್ ಮಾಡಿ ಎಲ್ಲರೂ ಜಾತಿ ಭೇದ ಯಾರೂ ಮಾಡಿಲ್ಲ ಇದರಲ್ಲಿ. ನಮ್ಮ ಅಣ್ಣ ತಮ್ಮ ಅಂದು ಎಲ್ಲರೂ ಸೇರಿ, ಮಾಗಡಿ ಪೊಲೀಸ್ನವ್ರು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ನಮ್ಮ ಮಗುಗೋಸ್ಕರ ಒಂದು ನ್ಯಾಯ ಕೊಡಿಸ್ಬೇಕು ಅಂತ ಇದು ಪ್ರೊಟೆಸ್ಟ್ ಮಾಡೋರೆ. ಎಲ್ಲರಿಗೂ ಒಂದು thanks ಹೇಳ್ತೀನಿ ನಾನು ಎಲ್ಲರಿಗೂ. ಈಗ ನಮಗೆ ನ್ಯಾಯ ಏನು ಬೇಕು ಅಂದರೆ, ಇಲ್ಲ ಅವನಿಗೆ ಗುಂಡ್ವಡೀರಿ, ಇಲ್ಲ ಅಂದರೆ ಗಲ್ ಶಿಕ್ಷೆ ಕೊಡಿ, ಇಲ್ಲ ಅದೆರಡೂ ಆಗಲಿಲ್ಲ ನಮಗೆ ಕೊಟ್ಬಿಡಿ, ನಾವು ಶಿಕ್ಷೆ ಏನು ಕೊಡಬೇಕು ನಾವು ಅದು ಕೊಟ್ಟೇ ಕೊಡ್ತೀವಿ. ಇದು ನಾವು ನಿಮಗೆ ಕೈ ಜೋಡಿಸಿ ಹೇಳ್ಕೊತಾ ಇದ್ದೀವಿ ನಮ್ಮ ಗೌರ್ಮೆಂಟ್ ಕಡೆಗೆ. ಇದು ನಮಗೆ ಪ್ರೊಸೀಜರ್ ಬೇಕೇ ಬೇಕು. ಯಾಕಂದರೆ ಇವತ್ತು ನನ್ನ ಮಗು ಈ ಥರ ಆಗಿದೆ, ನೆಕ್ಸ್ಟ್ ಟೈಮು ಬೇರೆ ಯಾವ ಜಾತಿನಲ್ಲಿ ಆಗಲಿ ಈ ಥರ ಮಕ್ಳಿಗೆ ಯಾವ ಜಾತಿನಲ್ಲೂ ಈ ಥರ ಆಗಬಾರ್ದು ಅಂತ ನಾವು ಈ ಪ್ರೊಟೆಸ್ಟ್ ಮಾಡಿರೋದು. ನನ್ನ ಮಕ್ಳಿಗಂತ ಮಾಡಿಲ್ಲ ಇದು. ಈಗ ಜೈಬಾ ಖಾನಂ ಒಂದೇ ಆಗಿದೆ ಅಂತ ಪ್ರೊಟೆಸ್ಟ್ ಮಾಡಿಲ್ಲ ಇದು. ಮುಂದೆ ಪ್ರೊಸೀಜರ್ನ ಯಾರ ಮಕ್ಳಿಗೋಸ್ಕರ ಮಾಗಡಿ ತಾಲ್ಲೂಕ್ನಲ್ಲಿ ಇರಲಿ, ಎಲ್ಲನ ಇರಲಿ, ಈ ಥರ ಎಲ್ಲೂ ಆಗಬಾರ್ದು ಅಂತ ಈ ಪ್ರೊಟೆಸ್ಟ್ ಮಾಡಿದ್ದೀವಿ ನಾವು. ಆದಷ್ಟು ಬೇಗ ಎಲ್ಲರೂ ನೀವು ಇದು ಮಾಡಿ, ನಿಮ್ಮದು ಯೂಟ್ಯೂಬಿಗೆ ಇದು ಪೇಪರ್ಸ್ ಏನಿದೆ ನಿಮ್ಮ ಮಾಹಿತಿಯನ್ನು ಮುಂದಕ್ಕೆ ತಲುಪಿಸಿ, ಗೌರ್ಮೆಂಟ್ ತನಕ ತಲುಪಿಸಿ. ಅವರು ಆದಷ್ಟು ಬೇಗ ಮಾಡಬೇಕಿದು. ಇದು ಇವರೇನ ಡಿಲೇ ಮಾಡ್ಕೊಂಡಿದ್ರೆ ನಾಳೆ ನಾಡ್ದು ಅಂತ ಇದೇನೋ ಲೇಟ್ ಮಾಡ್ಕೊಂಡಿದ್ರೆ ನಮ್ಮ ಪ್ರೊಟೆಸ್ಟ್ ಅಂತೂ ನಿಲ್ಲಲ್ಲ, ನಮ್ಮ ಪ್ರೊಟೆಸ್ಟ್ ನಿಲ್ಲಲ್ಲ, ನಾವು ನಿಲ್ಸೋದಿಲ್ಲ. ಇವತ್ತು ಇಷ್ಟು ಜನ ಬಂದಿದ್ದೀವಿ, ನಾಳೆ ಇನ್ನೂ ಜಾಸ್ತಿ ಬಂದೇ ಬರ್ತೀವಿ ನಾವು. ಇಲ್ಲಾಗ್ಲಿಲ್ಲ ರಾಮನಗರ ತನಕ ಹೋಗ್ತೀವಿ, ಅಲ್ಲಾಗ್ಲಿಲ್ಲ ಬೆಂಗಳೂರು ತನಕನೂ ನಾವು ಹೋಗೇ ಹೋಗ್ತೀವಿ, ಇದಂತೂ ಗ್ಯಾರಂಟಿ. ಆದಷ್ಟು ಬೇಗ ನಮಗೆ ಸಹಾಯ ಮಾಡಿಕೊಡಿ, ಇದೊಂದೇ ನಮಗೆ ಕೇಳ್ಕೊತಾ ಇರೋದು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.